ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ರಿಗೂ welcome to my YouTube channel. ಹೊಸ್ದಾಗಿ ಚಾನಲ್ ಕ್ರಿಯೇಟ್ ಮಾಡಿದ್ವಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಮ್ಮ ಸ್ವಾಮಿಗಳು ಅಡುಗೆ ಮಾಡೋದನ್ನ ನಿಮಗೆ ಲೈವಲ್ಲಿ ತೋರಿಸ್ತೀನಿ, ಬನ್ನಿ.
ನಮ್ಮ ಅಡುಗೆ ಮಾಡೋದೆಲ್ಲ ಮೇಲೆ ನೋಡು. ಧನುಸ್ವಾಮಿ ಇಲ್ಲಿ ನೋಡು. ಮಾಯಸ್ವಾಮಿ ಮ್ಯಾಕ್ ನೋಡಕ್ಕ ಅಲ್ಲಿ ತುಡಿಸ್ತೀಯಲ್ಲ. ಇವರೇ ನಮ್ಮ ಗುರುಸ್ವಾಮಿ, ಗಂಟೆ ಸ್ವಾಮಿ, ವಿಕಾಸ್ ಸ್ವಾಮಿ. ಮೇಲ್ ನೋಡ್ರಿ ನೋಡ್ರಿ ನಮ್ಮ ಸ್ವಾಮಿ ನೀರುಳ್ಳಿ ಎಷ್ಟು ಬೇಗ ಜೋರು ಜೋರಾಗಿ ಹೆಚ್ಚುತ್ತಾರೆ. ಫುಲ್ ಎಕ್ಸ್ಪೀರಿಯನ್ಸು ಹೆಚ್ಚೋದ್ರಾಗೆ.
ಎಲ್ಲಾದ್ರಾಗೂ
ಸ್ವಾಮಿ ಶರಣು. ಇವರೇ ಮೇನ್ ಭಟ್ರು, ಎಟ್ಕೊಕ್ಕು
ಹೆಡ್ ಕುಕ್ಕು ಬೆಟ್ರ್ ಅಂತ
ಎಟ್ಕೊಕ್ಕು. ಏನ್ ಮಾಡ್ತೀವಿ ಸ್ವಾಮಿ ಸೇವಾರ್ತಕ್ಕೆ?
ನಾವು ಅವಲಕ್ಕಿ ತಿಂಡಿ.
ಅವಲಕ್ಕಿ ತಿಂಡಿ ಮಾಡ್ತಾರಂತೆ ಇವ್ರು. ಅದಾರಲ್ಲ ಇವರು ಭಾರಿ ಕಳ್ ಸ್ವಾಮಿ, ಒಂದ್ ಕೆಲ್ಸ ಮಾಡಲ್ಲ, ಮೈ ಕಳ್ ಸ್ವಾಮಿ ಇದು.
ಕಾಳು ಸ್ವಾಮಿ, ಮೈಗಾಳು ಸ್ವಾಮಿ. ಇದು ಫಸ್ಟ್, ಇದು ಸೆಕೆಂಡ್, ಇದು ಫಸ್ಟು.
ಇದೈತಲ್ಲ ಇದು, ಎಲ್ಲಿ ಇದಕ್ ಪಂಪ ಮಾಡ್ಬೇಕಂತಾನೆ ಗೊತ್ತಿಲ್ಲ.
ಫಸ್ಟ್ ಕಾಳು ಸ್ವಾಮಿ.
ಎಲ್ಲಿ ಜಾಗ ಸಿಗುತ್ತೋ ಅಲ್ಲಿ ಕಾಲೆತ್ತುತ್ತೆ ಇದು. ಕಾಲೆತ್ತ ಸ್ವಾಮಿ ಅಂತ ಇದು. ಹಾ ಹಾ ಈ ಸ್ವಾಮಿ ನೋಡು, ಎಲ್ಲ ಕೆಲಸ ಮಾಡ್ತಿದಾರೆ, ಇಲ್ಲಿ ಮೊಬೈಲ್ ನೋಡ್ಕೊಂತ ಕೂತೈತಿ ಸ್ವಾಮಿ. ಇದು ದೊಡ್ಡ ಕಾಲ್ ಸ್ವಾಮಿ.
ಸ್ವಾಮಿ ನಮ್ದೆಲ್ಲ ಮುಗಿದಿತ್ತೈ, ನಮ್ ರಾತ್ರಿ ಮಾಡಿ ಈಗ ಮಾಡ್ರಿ.
ಓ, ಇದು ರಾತ್ರಿ ಅಂತ. ಹಾ,
ಅದೇ ಕೆಲಸ ನಂದು ಇವಾಗ.
ಎಚ್ಚರಿ ಎಚ್ಚರಿ ಸ್ವಾಮಿಗಳು, ಜಲ್ದಿ ಜಲ್ದಿ.
ಅದು ಬಿಗಿ ಇಲ್ಲ ಸಮಯ ಉದ್ದ ಆತಲ್ಲ ಚಾಕು, ಬಿಗಿ ಸಿಗಲ್ಲ ಹೆಚ್ಚು. ಇಷ್ಟು ಗೆದ್ದಿದ್ರೆ ಚಾಕು.
ದೇವಸ್ಥಾನ
ಬಿಗಿದ್ರೆ.
ಮಾಯಾ
ನಾವು ಪಾರ್ಕಿಂಗ್ ಮಾಡಿರೋ ಹತ್ರ ಮಾಯಾ ದೇವಸ್ಥಾನ ಐತೆ. ಲೊಕೇಶನ್ ಮಾತ್ರ ಸಖತ್ ಅಲ್ಟಿ ಆಗೈತೆ. ಇಲ್ಲಿ ಅಷ್ಟೇ ಕ್ಲೀನ್ನೆಸ್ ಮೇಂಟೈನ್ ಮಾಡಿದ್ದಾರೆ. ಫುಲ್ ಒಳ್ಳೆ ಸೈಕ್ ಆಗೈತೆ ಪಾರ್ಕಿಂಗ್ ಮಾತ್ರ. ಇಲ್ಲಿ ಬಂದು ಆರಾಮಾಗಿ ಪಾರ್ಕಿಂಗ್ ಮಾಡ್ಕೊಂಡು ನೀವು ಅಡುಗೆ ಮಾಡ್ಕೋಬೋದು. ಕೊನೆದಾಗಿ ಹೇಳ್ತೀನಿ ಇನ್ನು ಎಲ್ಲಿ ಬರುತ್ತೆ ರೋಡ್ ಅಂತ. ನನಗೂ ಅಷ್ಟೊಂದು ಗೊತ್ತಿಲ್ಲ, ಕ್ಲಿಯರಾಗಿ ಹೇಳ್ತೀನಿ.
ಸೇವಾರ್ಥ ಮಾಡಕ್ ಸ್ಟಾರ್ಟ್ ಮಾಡಿದಾರೆ ನಮ್ಮ ಸ್ವಾಮಿಗಳು.
ಎಂಟು ಸ್ವಾಮಿ
ಇರೋ ಬರೋ ಎಣ್ಣೆ ಎಲ್ಲ ಹಾಕ್ರಿ ಅಂತ ಈ ಸ್ವಾಮಿ ಹೇಳ್ತೈತೆ. ಆ ಸ್ವಾಮಿ ಯೋಚನೆ ಮಾಡ್ತೈತೆ ಹಾಕೋನೋ ಬೇಡವೋ ಅಂತ. ಈ ಸ್ವಾಮಿ ಒಂದು ಸ್ವಲ್ಪನೂ ವೇಸ್ಟ್ ಆಗ್ಬಾರ್ದು ಅಂತ ಈಚಕ್ತೈತೆ. ಈ ಸ್ವಾಮಿ ಗೂರಾಡ್ತೈತೆ.
ಇಲ್ಲ, ಇನ್ನು ಬಿಚ್ಚಿಲ್ಲ ಐತಿ. ತಡಿ ಸ್ವಾಮಿ, ಹಾಕ್ಬಿಡ್ರಿ ಹಾಕ್ಬಿಡ್ರಿ, ಹಾಕ್ಬಿಡ್ರಿ, ತಡ್ರಿ.
4 ಜನ ಭಟ್ರು ನಮ್ಮ ಹತ್ರ.
ಯಾಕೆ ಎಣ್ಣೆ ಮುಂದಿರ್ಲಿ, ಏನ್ ತೊಂದ್ರೆ ಇಲ್ಲ
ಹಾಕು ಅಂತ ಈ ಸ್ವಾಮಿ, ಬೇಡ ಅಂತ ಆ ಸ್ವಾಮಿ.
ಅಷ್ಟೇ.
ಹಾ
ಫೈನಲಿ ಹಾಕೆಯೇ ಬಿಟ್ರು ಅಷ್ಟೇ.
ಹ್ಮ್ ಸರಿ, 1 ಕೆಜಿ ಎಣ್ಣೆ ಹಾಕಿ
ಏನಂತೆ ಸ್ವಾಮಿ?
ಅವಲಕ್ಕಿಗೆ ಸ್ವಲ್ಪ ಎಣ್ಣೆ ಮುಂದೆ ಇರ್ಬೇಕು ಸ್ವಾಮಿ.
ಹೌದು ಸ್ವಾಮಿ ಶರಣು, ನೀವ್ ಹೆಂಗ್ ಹೇಳ್ತೀರ ಹಂಗೆ.
ಸ್ವಾಮಿ. ತಡಿ, ಎಣ್ಣೆ ಕಾಯ ತನಕ ಹಾಕ್ಬಿಡ್ರಿ ಸುಮ್ಮನೆ. ಶೇಂಗಾ ಬೀಜ ಸ್ವಾಮಿ.
ಆ ಸ್ವಾಮಿ
ಹೇಗೆ ಅವೆಲ್ಲ ಎತ್ಕೇಳ್ರಿ ಕಡೆಗೆ.
ಕಡಲೆಬೇಳೆ ಈಗ
ಕಡಲೆಬೇಳೆ ಓನ್ಲಿ ಶೇಂಗಾ ಬೀಜ.
ಕಡಲೆಬೇಳೆ ಇದ್ದವು ರಾತ್ರಿ ಬಿಸಿಬೇಳೆ ಬಾತ್ ಮಾಡಿ ಕಡಲೆಬೇಳೆ ಗಾಲಿ ಮಾಡಿದ್ದಾರೆ.
ಸಾಕ ಉರಿ ಕಮ್ಮಿ ಇಡ.
ನಮ್ಮ ಗುರುಸ್ವಾಮಿ ಇವರೇ. ಗುರುಸ್ವಾಮಿ ಮಾರ್ಗದರ್ಶನದಲ್ಲಿ ನಮ್ಮದು ಸಕಲ ಸಿದ್ಧತೆ ನಡೀತೈತೆ ಸೇವಾರ್ಥಕ್ಕೆ.
ಓಕೆ ಸ್ವಾಮಿ.
ಕಾಲ್ ಮೇಲೆಲ್ಲ ಸಿಡ್ಸ್ ಗಿಡ್ಸಿಯ ಸ್ವಾಮಿ ಮತ್ತೆ.
ಎಣ್ಣೆ ತಳ್ರಿ ಆ ಕಡೆ.
ಫೈನಲಿ ಎಣ್ಣೆ ಮತ್ತು ಶೇಂಗಾ ಬೀಜ ಹಾಕಿದ್ರು. ಈಗ ಡೀಪ್ ಫ್ರೈ ಮಾಡ್ತಿದ್ದಾರೆ. ಶೇಂಗಾ ಬೀಜ ಅದನ್ನು ಮಿಕ್ಸ್ ಆಗಬೇಕು ಅಂತ ಈಗ ನೀರುಳ್ಳಿ ಹಾಕ್ತಿದ್ದಾರೆ ನೋಡ್ರಿ. ನೀರುಳ್ಳಿನೂ ಸಮೇತ ಅದರಲ್ಲಿ ಡೀಪ್ ಫ್ರೈ ಆಗಬೇಕು. ನೀರುಳ್ಳಿ ಡೀಪ್ ಫ್ರೈ ಆಯಿತು ಅಂದರೆ ನಮ್ಮ ಕೆಲಸ 3/4% ಆದಂಗೆ. ಇನ್ನೇನು ಅವಲಕ್ಕಿ ಒಂದು ನೆನೆ ಹಾಕೊಂಡ್ರೆ ಕಂಪ್ಲೀಟಾಗಿ ಸೆಟಪ್ ಸೆಟ್ ಆಗುತ್ತೆ. ಅತಿ ಶೀಘ್ರದಲ್ಲೇ ಅವಲಕ್ಕಿ ತಿಂಡಿ ರೆಡಿಯಾಗಲಿದೆ ನೋಡಿ. ಆಲ್ರೆಡಿ ಡೀಪ್ ಫ್ರೈ ಆಗ್ತಾ ಐತೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಎಣ್ಣೆ ಹಾಕಿದ್ದಾರೆ. ಈಗ ಬೆಳ್ಳುಳ್ಳಿ ಹಾಕಿದ್ದಾರೆ. ಬೆಳ್ಳುಳ್ಳಿ ಹಾಕಿದರೆ ಏನೋ ಒಂಥರ ಟೇಸ್ಟು ಸಕ್ಕತ್ತಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿನೂ ಹಾಕ್ತಿದ್ದಾರೆ. ಇದರಲ್ಲಿ ಭಟ್ರು ಯಾರು ಎಕ್ಸ್ಪೀರಿಯನ್ಸ್ ಇರೋರಿಲ್ಲ, ಆದರೂ ಅಯ್ಯಪ್ಪನ ದಯದಿಂದ ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿ ಬರುತ್ತೆ ಪ್ರತಿ ಸಲಿನೂ. ಯಾವತ್ತೂ ನಮ್ಮದು ಅಡುಗೆ ಕೆಟ್ಟೋಗಿಲ್ಲ. ನಿಮಗೆ ನ್ಯಾಚುರಲ್ ಬಗ್ಗೆ ನೋಡ್ತಾ ಇದ್ದರೆ ಒನ್ ಮೋರ್ ಒನ್ ಮೋರ್ ಅನ್ನೋದಂತೂ ಗ್ಯಾರಂಟಿ.
ರೆಡಿ ಗೊಜ್ಜೆಲ್ಲ ರೆಡಿ ಮಾಡ್ತಾ ಇದಾರೆ.
ನಮ್ಮ ಸ್ವಾಮಿಗಳು ಫುಲ್ ರೆಡಿ ಆಗ್ತೈತೆ. ಅಷ್ಟರೊಳಗೆ ನಿಮಗೆ ಇಲ್ಲಿ ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ ಸಕ್ಕತ್ತಾಗಿರೋದು, ಅದನ್ನು ಹಂಗೆ ತೋರಿಸ್ಕೊಂಡು ಬರ್ತೀನಿ ಬನ್ನಿ.
ಅವಲಕ್ಕಿನೂ ನೆನಾಕಿದ್ದಾರೆ.
ಏನೋ ಒಂಥರ ದೇವಸ್ಥಾನ ಸಕ್ಕತ್ತಾಗಿದೆ, ಎಲ್ಲ ಅಟ್ರಾಕ್ಟಿವ್ ಆಗಿದೆ. ಇದು ಫ್ರಂಟು, ಮನ್ಸಿಗೆ ಏನೋ ಒಂಥರ ನೆಮ್ಮದಿ ಅನಿಸುತ್ತೆ. ಇದು ನೋಡಿ ಸೈಡು, ಎರಡು ಡೋರು, ಫ್ರಂಟ್ ಒಂದು ಸೈಡಲ್ಲೊಂದು. ಫ್ರಂಟ್ಗಿನ ಸೈಡಲ್ಲಿ ಏನಿರೋದು ಸಕ್ಕತ್ತಾಗೈತೆ ಅಲ್ಟಿಮೇಟಾಗಿ. ಇಷ್ಟೊತ್ತಿಗೆ ನಮ್ಮ ಸ್ವಾಮಿಯವ್ರದ್ದು ಸೇವಾರ್ಥ ರೆಡಿ ಆಗಿರುತ್ತೆ. ಬನ್ನಿ ಒಂದು ರೌಂಡು ಸೇವಾರ್ಥ ತಗೊಂಡು ಆಮೇಲೆ ಮುಂದಿನ ಪಯಣ ಎಲ್ಲಿಗೆ ಅಂತ ಹೇಳ್ತೀನಿ. ನಮ್ಮ ಸ್ವಾಮಿಗೆ ಎಷ್ಟು ಭಕ್ತಿ, ಮಖ ನೋಡ್ರಿ ಎಷ್ಟು ಕಳ್ಗುಡ್ತೈತೆ. ಅಲ್ಲೇ ಸೇವಾರ್ಥ ರೆಡಿ ಆಯ್ತೆ ನೋಡಿ ಸ್ವಾಮಿಗೆ. ಏನಿದ್ರು ಪಾಂಗ್ಳಿಸೋದು ಅಷ್ಟೇ.
ನಿನ್ನೆಸ್ಕಿನ ಮೊನ್ನೆ ಒಂದು ಟ್ರಿಪಲ್ ಜನ.
ಹಾ ನೋಡಿ ಸ್ವಾಮಿ ಮಖನೇ ತೊಳ್ಕೊಂಡಿಲ್ಲ, ಹಂಗೆ ಸೇವಾರ್ಥ ಮಾಡ್ತೈತೆ. ತೋರ್ಸಮ್ಮಿ ಕಡೆಗೆ ಮಖ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ವಿಡಿಯೋನ ಚೆನ್ನಾಗಿ ಮಾಡ್ತೀವಿ, ವಾಯ್ಸ್ ಓವರ್ ಚೆನ್ನಾಗಿ ಕೊಡ್ತೀವಿ. ತಪ್ಪಿದ್ದೆಲ್ಲ ಕ್ಷಮಿಸಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. Thank you so much all viewers.